ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು family ಫಂಕ್ಷನ್ಗೆ ಹೋಗ್ತಾ ಇದ್ದೇವೆ ಚೇಳೂರಿನಲ್ಲಿ. family ಫಂಕ್ಷನ್ ಯಾಕೆ ಅಂತ ಹೇಳಿದೆ ಅಂದರೆ, ನಮ್ಮದು ಕಾಲೇಜ್ನಲ್ಲಿ ಒಂದು ಗ್ರೂಪ್ ಇತ್ತು family ಅಂತ. ನನ್ನ ನನ್ನ ಕಾಲೇಜಲ್ಲಿ ಡಿಗ್ರಿ ಬ್ಯಾಚಲ್ಲಿ ಆ ಗ್ರೂಪಿದ ಹೆಸರೇ family ಅಂತ. ಯಾಕಂದ್ರೆ ನಾವು ಅಷ್ಟು ಕ್ಲೋಸ್ ಇದ್ವಿ ಎಲ್ಲರೂ family ಥರನೇ. ಅದರಲ್ಲಿ ಆಲ್ಮೋಸ್ಟ್ ಕೆಲವರಿಗೆ ಮ್ಯಾರೇಜ್ ಆಗಿದೆ. ಈಗ ಒಬ್ಳು ತಂಗಿದ್ದಾಳೆ ಅದು ಆ ಗ್ರೂಪಲ್ಲಿ, ಅವಳದು mehdndi ಇವತ್ತು, ನಾಡಿದ್ದು ಮ್ಯಾರೇಜ್ ಹತ್ತೊಂಬತ್ತಕ್ಕೆ. ಹಾಗೆ ನಾವು family ಸಮೇತ ಹೋಗ್ತಿದ್ದೇವೆ. ಅಬಳಿ ಅಬಳಿ,
ಅಮ್ಮ ಬಾಯ್ ಮನ್ಪೆ, ಹಾಯ್ ಬಲ್ಲೆ,
ಹಾಯ್, ನಮಸ್ತೆ, ರಾಮ್ ರಾಮ್, ಬಾಯ್. ಈಗ ಎಲ್ಲ ಫುಲ್ ಜಿಗ್ಗ ಜಿಗ್ಗಾಗಿ ರೆಡಿಯಾಗಿ ಹೋಗ್ತಾ ಇದ್ದೇವೆ. ತಾಯಿ ಮಗು ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿ ಹೋಗ್ತಾ ಇದ್ದಾರೆ. ನನಗೆ ಮ್ಯಾಚಿಂಗ್ ಸಿಗಲಿಲ್ಲ, ನಾನು ಬೇರೆ ಡ್ರೆಸ್. ನಾವು ಅಷ್ಟು ಚಂದ ಕಾಣಬೇಕು ಅಂತ ಏನಿಲ್ಲ, ಸಿಂಪಲ್ ಆಗಿ ಒಂದು ಹಾಕಿ ಹೋಗ್ತಾ ಇದ್ದೇವೆ. ಹಾಂ ಹಾಂ ಏರಿಯೋ ಹಲೋ.
ಹಲೋ ಹಲೋ ಅನ್ಪನ,
ಅವಳು ಕೆಲವೊಮ್ಮೆ ನಾನು ನನಗೆ ಕಾಲ್ ಬಂದರೆ ಅವಳು ಕಿವಿಗಿಟ್ಟು ಕಿರಿಚ್ತಾಳೆ hello ಅಂತ.
hello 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 ಅಮ್ಮ.
Hello hello hello. ಸರಿ, ಈಗ ಸ್ವಲ್ಪ ಇಲ್ಲಿ ಟ್ರಾಫಿಕ್ ಎಲ್ಲ ಇದೆ, ಹೋಗ್ತಾ ಮಾತಾಡೋ ನಂತರ ಮಾತಾಡೋ.
ನಾವಿಲ್ಲೇ ಇನ್ನೂ ಬಾಕಿ ಆಗಿದ್ದೇವೆ.
ಯಾಕಂದರೆ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಒಂದು ಕಮ್ಮಿ ಅಂದರೆ ಒಂದು ಮುಕ್ಕಾಲು ಗಂಟೆ ಆಯಿತು.
ಮುಕ್ಕಾಲು ಗಂಟೆ ಇಲ್ಲ, ಅರ್ಧ ಗಂಟೆ ಆಯಿತು. ಮಂಗಳೂರಲ್ಲೇ ಇದ್ದೀವಿ ಇನ್ನೂ ಕೂಡ. ಇನ್ನು ಅಲ್ಲಿ ಹೋಗಿ ರೀಚ್ ಆಗುವಾಗ ಒಂಬತ್ತುವರೆ ಆಗ್ತದೆ ಅಂತಲ್ಲ.
ಒಂದು ಮಾರಿ
ತುಂಬ ಲೇಟ್ ಆಯಿತು, ತುಂಬ ದೂರ ಇದೆ ಹೋಗಲಿಕ್ಕೆ ಕೂಡ. ಈ ಟ್ರಾಫಿಕ್ ಇದ್ದು ನೆನಪು ಕೂಡ ಇರಲಿಲ್ಲ, ಇಲ್ಲಾಂದ್ರೆ ಸ್ವಲ್ಪ ಬೇಗ ಹೊರಡ್ಬೋದಿತ್ತು.
ಇದು ಪೀಕ್ ಅವರ್, ಆದರೆ ಇತ್ತೀಚೆಗೆ ತುಂಬ ವೆಹಿಕಲ್ಸ್ ಜಾಸ್ತಿ, ಅಂದರೆ ಎಲ್ಲ ಹತ್ರ ಈಗ ವೆಹಿಕಲ್ ಇರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಜಾಸ್ತಿ ಇರ್ತದೆ ಸಂಜೆ ಹೊತ್ತಲ್ಲಿ.
ಮತ್ತು ಇವರಿಗೆ ರೆಕಾರ್ಡಿಂಗ್ ಕೂಡ ಇತ್ತು, ಅದು ಮುಗಿಸ್ಕೊಂಡು ಬರುವಾಗ ಕೂಡ ಲೇಟ್ ಆಯಿತು.
ಅದೇ
ಇಲ್ಲಾಂದರೆ ಸ್ವಲ್ಪ ಬೇಗ ಪ್ಲ್ಯಾನ್ ಮಾಡ್ಬೋದಿತ್ತು.
ಏತ್ ದೂರ ಅಂದಾಜು ದಿಕ್ಕು ಜಯಪಂಡಿ ಕ್ಲೀನ್ ಬರ್ತಾರೆ ಆಮೇಲೆ ಹೋಯ್ತಾರೆ ಕರೆಕ್ಟ್ ಬರ್ತದೆ.
ನಂದ
ಸಜ್ಜ ಪೋಪರ್ ದಿಕ್ಕಿಜ ನಿಕ್ ಸಜ್ಜ ಪೋಪರ್ ದಿಕ್ಕಿಜ.
ಓ ಎಸ್, ನಮ್ಮ ನಾವು ಇಲ್ಲಿ ರೀಚ್ ಆದ್ವಿ.
ಇದು ದಾಲ ಈಗ ಮಾತೆಲ್ಲ ಬತ್ತು ಸೇರಂತಾರೆ.
ಓ ಮದಿಮಾಲೆ ಮತ್ತೆ ನಾವು ಇಲ್ಲಿ ರೀಚ್ ಆದ್ವಿ.
ಒಂದು ಕಾರ್ಯಕ್ರಮ ನವನಾಥ ಕೊರ್ಲು ತಿಕ್ಕಲ್ಲ ಈಗ ಮಾತಾ ಹಿರಿಯರು ಬತ್ತು ಬರ್ತಾರೆ ಕೊರ್ಲು ತಿಕ್ಕಲಗ ಆಂಡ ಇತ್ತೆ ನಿಗ್ಲಿ ಏರು ಮಾತ ಉಲ್ಲ ಆಂಜನ ಏರು ಮಾತ ಉಲ್ಲ ಒಂಚೂರು ಎದುರು
ಇಲ್ಲಿ ನಮ್ಮ ವ್ಯವಸ್ಥೆಯಲ್ಲಿ ಮದಿಮಾಲ್ ಅಲ್ಲಿದ್ದಾಳೆ, ಮದಿಮಾಲ್ ಮದುಮಗಳು ಅಲ್ಲಿದ್ದಾಳೆ ನೋಡಿ, ಇವಳೆ ಮದುಮಗಳು. ಹಾಯ್ ಬಿಟ್ಟ.
ಇಜ್ಜಿ ಅವು ಏನ್ರಿ ಅವು ಇಂಚಾವಿನಿ ಒಬ್ಬರ ಕೇನ್ರಿ ಮೆಲ್ಲ ಇಜ್ಜಿ ಮೆಲ್ಲ ಇಜ್ಜಿ ದಾಲಿಜ್ಜಿ ಅಣ್ಣ ರೆಡಿಯಾ?
ಇಲ್ಲಿ ಗೇಮ್ಸ್ ಆಟ ಆಡಿಸ್ತಾ ಇದ್ರು, ಹಾಗಾಗಿ ಮ್ಯೂಸಿಕ್ ಎಲ್ಲ ಹಾಕಿರ್ತಾರೆ ಅಂತ ನಾನು ಮ್ಯೂಟ್ ಮಾಡಿದ್ದೆ. ಸೊ ಇದೊಂಥರ ಡಿಫ್ರೆಂಟ್ ಆಗಿತ್ತು ಗೇಮ್ಸ್. ಇದು ಅವಳ ಆಫೀಸ್ ಇಂದ ಒಂದು ಫುಲ್ ಟೆಂಪೋದಲ್ಲಿ ಒಂದು ಗ್ಯಾ ಟೀಮ್ ಥರ ಬಂದಿದ್ದರು. ಸೊ ಅವರು ತುಂಬ ಎಂಜಾಯ್ ಮಾಡ್ತಾಯಿದ್ರು. ಸೊ ಅಲ್ಲಿ ಅಲ್ಲಿ ನಾವು ಅಂದರೆ ಇವರ ಅಕ್ಕ ಕಾಲೇಜವರಿದ್ದರು. ಸೊ ಅವರೊಟ್ಟಿಗೆ ನಾನಲ್ಲಿ ಸೈಡಲ್ಲಿ ಕೂತಿದ್ದೆ. ಗೇಮ್ಸ್ ಎಲ್ಲ ಆದ ನಂತರ ಇಲ್ಲಿ ಅವಳದ್ದು ಎಂಟ್ರಿ ಅಂದರೆ ಸ್ಟೇಜಿಗೆ ಎಂಟ್ರಿ ಮಾಡಿಸಿದ್ರು ವಿಶಸ್ಗೆ ಅಂತ. ಸೊ ಇವಾಗ ಇಲ್ಲಿ ಅವಳು ಅಪ್ಪ ಅಮ್ಮ ಎಲ್ಲ ಬಂದು ನಿಂತರು.
ಪೊರ್ಲ ಮದಿಮಲ ಅಂಚನೆ ಪೊರ್ಲದ ಕುಟುಂಬ ಬತ್ತು ಸೇರ್ತದೆ. ನಮ್ಮ ದಾದ ಬಂಡ ಬತ್ತಿನಕ್ಲಿಗೆ ಒಂಜಿ ರಡ್ಡು ಪಾತ್ರದ ಮದಿಪುದ ಪಣ ಇರ್ತದೆ. ರಡ್ಡು ಪಾತ್ರದ ಮದಿಪು ಬೊಕ ಅಕ್ಲಿನ ವಿಶ್ಲೆ ಇಪ್ಪುಗ ಬೊಕ ಮನಸ್ಸಿಗೆ ಬಿಡ್ಕ. ಓಕೆನಾ? ಬತ್ತು ಸೇರಿದ ನಕ್ಲಿಗೆ ದಾದಾನ ಒಂಜಿ ರಡ್ಡು ಪಾತ್ರದ ಮದಿಪು.
ಹಾಂ, ಟಾಟಾ
ಎಸ್ ಸರ್, ಬಾರಿ ಉಡಿಲದ ಪಾತ್ರದೊಟ್ಟಿಗೆ ಮಾತಿರಲ್ಲ ಬತ್ತಿನಕ್ಲೆ ಸೊಲ್ಮೆ ಸಂದೈತ ಮಂತೇರಿ.
ಟಾಟಾ ಟಾಟಾ
ಅಂಚನೆ ಇನ್ನಿತ ಕಾರ್ಯಕ್ರಮ ಮಾಡು ಮನಸ್ಸು ಮಾಡ್ತದೆ.
ಟಾಟಾ.
ಅಂಚನೆ ನನ್ನೂರು ಬರ್ಪಿನ ಅಂಚಿತನ ಎಲ್ಲದನಿ ಎಲ್ಲದಿದ್ದಾನೆ ಸಂಡೆದನಿ ಬರ್ಪಿನ ಅಂಚಿತನ ಮದಿಮೆಗಳ ಬತ್ತು ಸೇರ್ತು ಕಾರ್ಯಕ್ರಮ ಗೆದ್ದದು ಕೊರಡು ಪನ್ಪಿನ ಅಂಚಿತನ ಪಾತ್ರದೊಟ್ಟಿಗೆ ಅಮ್ಮೇರೆ ಪನ್ಪಂಚಿತ ನಮಕ್ ಏತು ಮುಖ್ಯ ಆಪುನು, ನಮ್ಮ ಲೈಫ್ ಏತು ಮುಖ್ಯ ಆಪುನು ಪಂಡ ಅಮ್ಮೇರಿನ.
ಇಲ್ಲಿ ನಾವೆಲ್ಲ ಲಾಸ್ಟಿಗೆ ಹೋದ್ವಿ, ಫೋಟೋಸ್ ಎಲ್ಲ ತೆಗೆದು ಮತ್ತು ಊಟ ಎಲ್ಲ ಮಾಡಿ ಎಲ್ಲ ಮುಗಿಸಿದ ಮೇಲೆ ಬಂದ್ವಿ. ಸೊ ಇವ್ರದ್ದೊಂದು ಒಳ್ಳೆ ಬಾಂಡಿಂಗ್ ಇರುವಂಥ ಗ್ರೂಪ್ ಅಂತಲೇ ಹೇಳ್ಬೋದು. ಸೊ ಇವರು ಕಾಲೇಜಲ್ಲಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದಾರೆ. ಸೊ ಡಿಗ್ರಿ ಕಾಲೇಜಲ್ಲಿ. ಸೊ ಊಟ ಎಲ್ಲ ಆದ ನಂತರ ಮುಂಚೆ ಕಾಲೇಜಿದ್ದೆಲ್ಲ ಸ್ಟೋರಿ ಎಲ್ಲ ಶೇರ್ ಮಾಡ್ತಾಯಿದ್ರು. ಸೊ ಇದೆಲ್ಲ ಎಲ್ರಿಗೂ ಗೊತ್ತಿರ್ಬೋದು, ಇದೊಂಥರ ಖುಷಿನೇ ಬೇರೆ. ಹಾಗಾಗಿ ತುಂಬ ಖುಷಿ ಆಯಿತು, ಯಾಕಂದರೆ ನಾವು ತುಂಬ ಟೈಮ್ ನಂತರ ಈ ಥರ ಸಿಕ್ಕಿರುವಂಥದ್ದು. ಸೊ ಇವರಿಗೂ ಖುಷಿ ಆಯಿತು, ನಮಗೂ ಖುಷಿ ಆಯಿತು. ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ಲಾಗನ್ನು ಇವತ್ತಿಗೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. Ammu good morning, Ram Ram. ಇನ್ನು ಪಾಪು
ಶುಭೋದಯ ಎಲ್ರಿಗೂ, ಶುಭೋದಯ.
ಇವಳು ಎದ್ದು ಆಟ ಆಡ್ತಿದ್ದಾಳೆ. ಸೊ ಇನ್ನು ತಿಂಡಿ ಕೊಡಬೇಕು ನೋಡಿ.
ಹಾ ಹಾ ದಾನೆ ಅಂಚ ಮನ್ಪುನಿ ಅಮ್ಮು ಅಂಚ ಮನ್ಪೇರಿಜ್ಜಿ ಗುಡ್ ಬಾಬತಿ. ಹಾ ಅತ್ತೆ ಗುಡ್ ಬಾಬತ್ತೆ
ಅವಳ ಕೈಯಲ್ಲೊಂದು ಪ್ಲಾಸ್ಟಿಕ್ ಇದ್ದಿತ್ತು, ಅದನ್ನು ತಗೊಂಡ್ರೆ ಅದಕ್ಕೆ ನೋಡಿ ಬೈತಾ ಇದ್ದಾರೆ ಅವಳಿಗೆ. ಅಲ್ಲ, ಅವಳು ಅವರಿಗೆ ಬೈತಾ ಇದ್ದಾಳೆ. ಎಸ್, ಇವತ್ತು ಶುಕ್ರವಾರ, ಹಾಗೆ ಬೆಡ್ಶೀಟ್ ಎಲ್ಲ ನಾವು ಶುಕ್ರವಾರ ಚೇಂಜ್ ಮಾಡೋದು. ಇದೊಂದು ಕೆಲಸ ಇವರಿಗೆ, ಯಾಕಂದರೆ ಈ ರೈಲಿಂಗ್ ಹಾಕಿದ ಮೇಲೆ ಸ್ವಲ್ಪ ಬೆಡ್ಶೀಟ್ ಹಾಕಲಿಕ್ಕೆ ಕಷ್ಟ ಆಗ್ತದೆ, ಹಾಗಾಗಿ. ಬಟ್ ಇದಂತೂ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿದೆ ನಮಗೆ. ಅಂದರೆ ಪಾಪುನ ಇದರೊಳಗಡೆ ಬಿಟ್ಟರೆ ಸ್ವಲ್ಪ ಆಟ ಆಡ್ತಾ ಎಲ್ಲ ಇರ್ತಾಳೆ. ಇಲ್ಲಾಂದರೆ ಗೊತ್ತಿರ್ಬೋದು ಮಂಚದಿಂದೆಲ್ಲ ತುಂಬ ಮಕ್ಕಳು, ನಾವೆಷ್ಟು ಸೇಫ್ಟಿ ಮಾಡಿದರೂ ಅಷ್ಟೇ. ಇದು ಮತ್ತು ಫೀಡಿಂಗ್ ಚೇರ್, ಸೊ ಇದೆಲ್ಲ ನನಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ಬೋದು.
ಯಾಕಂದ್ರೆ ನಾವು ಇಬ್ಬರೇ ಇರೋದ್ರಿಂದ ಕೆಲವೊಮ್ಮೆ ನಾನು ಅಷ್ಟೇ ಹೊರಗಡೆ ಎಲ್ಲ ಹೋದಾಗ ಇವಳು ಅಡಿಗೆ ಎಲ್ಲ ಮಾಡ್ಲಿಕ್ಕೆ ಹೋಗುವಾಗ ಪಾಪನ್ನು ಇಲ್ಲಿ ಸ್ವಲ್ಪ ಹೊತ್ತು ಬಿಟ್ಟೆಲ್ಲ ಹೋಗ್ಬೋದು. ಅಂದರೆ ಮಲಗಿರುವಾಗ ಪಾಪು ತೊಂದರೆ ಇಲ್ಲ, ಏನಾಗಲ್ಲ. ಅವಳು ಎದ್ರು ಕೂಡ ಬಂದು ಇದರಲ್ಲಿ ನಿಂತ್ಕೊಳ್ತಾಳೆ ಇಲ್ಲಿ ಕೈ ಇಟ್ಕೊಂಡು. ಇಲ್ಲಾಂದ್ರೆ ಕೆಲವು ಮಕ್ಕಳು ಸೀದಾ ಬರ್ತಾರಲ್ಲ ಕೆಳಗೆ, ಬಾರಿ ಡೇಂಜರ್.
ಇಲ್ಲಾಂದರೆ ಇವಳು ಕೂಡ ಅಂದರೆ ಪಿಲ್ಲೋ ಇಟ್ಟರು ಕೂಡ ಮತ್ತೆ ಇದು ಮಾಡಿ ಬರ್ತಾರೆ, ಹಾಗಾಗಿ.
ಚಿಕ್ಕ ಇರುವಾಗ ಪಿಲ್ಲೋ ಇಡ್ತಿದ್ರೆ ಲಕ್ಲೆ ಲಕ್ಲೆ ಲಕ್ಲೆ
ಎಸ್, ಹಾಗಾಗಿ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಲಿಕ್ಕಿದೆ. ಸೊ ಅದು ಮತ್ತೆ ಮಾಡಬೇಕು, ಯಾಕಂದರೆ ಇವಾಗ ಸಂಜೆ ನಾವು ಭಜನೆ ಮಾಡೋದು, ಹಾಗಾಗಿ ಸಂಜೆ ನೆಲ ಎಲ್ಲ ಒರೆಸಿ ಮತ್ತೆ ಭಜನೆ ಮಾಡಬೇಕು. ಅಂದರೆ ನಂದು ನೆಲ ಒರೆಸೋದು
ಉಂಟ್ಲ ಬೆಡ್ಶೀಟ್ ಮಾಡ್ರೆ
ಮಫಿದು ಕೋಲ್ ಕೂಡ ಕಟ್ಟಾಗಿದೆ, ಸೊ ಅದಿನ್ನು ತಂದಾಗಬೇಕಷ್ಟೆ. ಸೊ ಹಾಗೆ ಜಸ್ಟ್ ಮನೆ ಗುಡಿಸಿ ಇವಾಗ ಇವರು ದೀಪ ಇಡ್ತಾರೆ ಇಲ್ಲಿ ನೋಡಿ.
ನಮ್ರೆ
ದಾ ತೂಪು ನೀರು ದಾದೆ ತೂಪುನು. Hello hello Ammu, hello.
Ram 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 Ram
Ram Ram. Super super ಮಗಳು.
ಬಂತಲ್ಲ ಕನ್ನಡಿ.
ಎಸ್, ಇವಾಗ ಇವರಿದು ಬೆಡ್ಶೀಟ್ ಎಲ್ಲ ಹಾಕಿ ರೆಡಿ ಮಾಡ್ತಾರೆ. ಸೊ ನಾನು ಹೋಗಿ ಇವಾಗ ಪಾಪುವಿಗೆ ಫಸ್ಟ್ ತಿಂಡಿ ಮಾಡಿ ಮತ್ತೆ ನಮಗೆ ಮಾಡಬೇಕು.
ತಿಂಡಿ ರೆಡಿ ಮಾಡ್ತೇನೆ.
ಬನ್ನಿ ತಿಂಡಿ ಮಾಡುವ. ತಿಂಡಿ ಅಂದರೆ ನಿನ್ನೆ neerdosa ಗೆ neerdosa ಮಾಡಿದ್ದೆ. ಸೊ ಇವರು ನಿನ್ನೆ ಬ್ರೇಕ್ಫಾಸ್ಟಿಗೆ ಬರಲಿಲ್ಲ, ಬರೋ ಪ್ರೋಗ್ರಾಮಿಂದ ಬರುವಾಗ ಲೇಟ್ ಆಗಿತ್ತು ಹಾಗೆ. ಸೊ ಅದೇ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಅದು ಇವಾಗ ಅಂದರೆ ನಾನು ಆ ಥರ ನೆಕ್ಸ್ಟ್ ದಿವಸ ಇಟ್ಟು ಯಾವ್ದು ಯಾವತ್ತೂ ಮಾಡಿಲ್ಲ, ಕೆಲವೊಮ್ಮೆ ದೋಸೆ ಎದ್ದೇಳಲ್ಲ. ಸೊ ನೋಡುವ. ಸೊ ಇದು ಏನಂದರೆ ಈ ಅಜ್ವೈನ ಮತ್ತು ಮೆಂತೆ, ಸೊ ಇದೆಲ್ಲ ಹಾಕಿ, ಅಂದರೆ ಡೈಲಿ ನೆನಪಾಗಲ್ಲ. ಸೊ ಇದು ಕುಡಿದ್ರೆ ಒಳ್ಳೆಯದು ವೆಯ್ಟ್ ಲಾಸಿಗೆ ಕೂಡ, ಹಾಗಾಗಿ ಟ್ರೈ ಮಾಡ್ತಾಯಿದ್ದೀನಿ, ನೋಡುವ.
ಸೊ ನಿಧಾನವಾಗಿ ವೆಯ್ಟ್ ಲಾಸ್ ಆಗುವ ಅಂತ. ಇಲ್ಲಿ ನೋಡಿ, ಬೆಳಗ್ಗೆ ಬೆಳಗ್ಗೆ ಉಪದ್ರ ನೋಡಿ ಇವಳದ್ದು. ನಾನು ಆ ಕಡೆ ಹೋಗಿ ಈ ಕಡೆ ಬರುವಾಗ ನಾವು ಆ್ಯಕ್ಚುಲಿ ಅಲ್ಲಿ ಇಡುವುದದು, ಬಟ್ ನೋಡಿ. ಹಾಂ ಒಂದು ಪ್ಲೇ, ಹಾಂ ಒಂದು ಪ್ಲೇ, ಹಾಂ ಒಂದು ಪ್ಲೇ, ಆ ಆ ಮನ್ಪ್ಲೆ, ಆ ಮನ್ಪ್ಲೆ ಬಾಬಾ ಬಾಯ್, ಆ ಮಂಪ್ಲೆ, ಆ ಪಲ್ಲೆ ಆ. ಅವಳು ಎಷ್ಟು ಹುಷಾರಿದ್ದಾಳಂದ್ರೆ ಬಾಯಲ್ಲಿ ಎಂತ ಇಲ್ಲ ಅಂದ್ರೆ ತೋರಿಸ್ತಾಳೆ, ಇಲ್ಲಾಂದ್ರೆ ಬಿಡಲ್ಲ ಬಿಡಲ್ಲ ಕಳ್ಳಿ. ತೋಚ್ಪಲ್ಲೆ, ಆ ಮಂಪ್ಲೆ, ಆ ಮನ್ಪ್ಲೆ, ಆ ದಾ ತಿನ್ನಿ ಬಟಾಟೆ ತಿನ್ನಿ ಪಜ್ಜಿ.
ನಾವು ಬಿಟ್ಟೆ ಒಳಗಡೆಯಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡ್ತಿದ್ಲು, ನಾನು ಒಳಗಡೆ ಇದ್ದೆ. ವಾಶ್ರೂಮ್ಗೆ ಹೋಗಿ ಹೊರಗಡೆ ಬರುವಾಗ ಇವಳು ನೋಡಿ ಪಾಪದು ಕೆಲಸ ನೋಡಿ, ಒಗೆದು ಒಣಗಿಸ್ಲಿಕ್ಕೆ ಹಾಕಿದ ಬಟ್ಟೆಯನ್ನು.
ಅವಳದೇ ಬಟ್ಟೆ ಎಲ್ಲ.
ದಾದೆ ಪೂ ದಾದೆ ಪೂರ ಈ ರಾಜಿರೋರೆ ಈ ರಾಜಿರೋರೆ ಪೂರ
ಛೀ ಛೀ ಮಾತಲ್ಲ ಬೋಡು ಬಾಯಿಗೆ.
ನೋಡಿ ಎಲ್ಲ ಒಂದು ಕೂಡ ಇಲ್ಲಿಗೆ ಸ್ವಲ್ಪ ಇದೆ. ಅಲ್ಲ ದೆತ್ತ ಮಾಡಲಿ ಎಂದ ರೀತಿ ದೆತ್ತಾಕ್ಲಿ ಅಂಚೆ ಒಯ್ತು ಬೀಜ ಬಾರಿ ಶೋಕ ಆಪುಂಡು ಬಾಬಾಗ್ ಅದೇ.
ಈ ಥರ ಸೈಲೆಂಟ್ ಇದ್ರೆ ಅವರು ಏನಾದರೂ ಒಂದು ಮಾಡ್ತಾ ಇರ್ತಾರೆ ಅಂತ ಅರ್ಥ. ಯಾಕಂದ್ರೆ ಕೆಲವೊಮ್ಮೆ ಅವಳು ಸೈಲೆಂಟ್ ಇರ್ತಾಳೆ, ಹಾಗೆ ಅವಾಗ ಭಯ ಜಾಸ್ತಿ.
ಕೆಲವೊಮ್ಮೆ ಯಾಕಂದ್ರೆ ಏನಾದರೂ ತಿಂತಿರ್ತಾಳೆ ಸೈಲೆಂಟ್ ಇರುವಾಗ. ಬಾಬಾದ ಡ್ಯಾಶ್ ಜಾರ್ದಂಡು. ಹಾಂ ತೆಗೆ
ಪಾಡ್ಲೆ ಪಿರ ಪಾಡ್ಲೆ ಇತ್ತೆ ಪಾಡ್ಲೆ ಪಿರ ಇಂಚ ಪಾಡ್ಲೆ ಪಿರ ಪಾಡ್ಲೆ ಇಂಚ ಪಾಡ್ಲೆ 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 ಅದು ಗೊತ್ತಿಲ್ಲ.
ಪೂರೆಲ್ಲ ಪೆಜ್ಜಿ ಬೀರ ಮಾಡ್ಲಿ.
ಬ್ರೇಕ್ಫಾಸ್ಟ್ ರೆಡಿ ಆಯ್ತು ಇಲ್ಲಿ, ದೋಸೆ ಕರೆಕ್ಟಾಗಿ ಬಂತು. ಸೊ ಪಾಪುದು ತಿಂಡಿ ಆಗಿ ಕೂತಿದ್ದಾಳೆ ಇವಾಗ. ಅವಳಿಗೆ ನಿನ್ನೆ neerdosa ಕೊಟ್ಟಿದ್ದೆ, ನಿನ್ನೆ ಒಂದು neerdosa ತಿಂದಿದ್ಲು ನೋಡಿ. ಅವಳದಲ್ಲಿ ಸಾಂಗ್ ಸ್ಟಾಪ್ ಆಯ್ತು ಅದಕ್ಕೆ. ದಾದೆಮ್ಮೋ ದಾದಂಡು ಏ ಹಾಂ ಹಾಂ ದಾದೆ ಕ್ಲ್ಯಾಪ್ ಕ್ಲ್ಯಾಪ್ ಹಾಂ ಭಜನೆ ಭಜನೆ ಮಂಪ್ಲೆ.
ಇವಾಗ ಇವರಿಗೆ ರೆಕಾರ್ಡಿಂಗ್ ಇದೆ. ಟೈಮ್ ಲೆವೆನ್ ತರ್ಟಿ ಆಯಿತು. ನಮ್ಮದು ಬ್ರೇಕ್ಫಾಸ್ಟ್ ಯಾವಾಗಲೂ ಲೇಟ್ ಆಗುತ್ತೆ ಆಗುವಾಗ, ಹಾಗೆ ಲೆವೆನ್ ಫಿಫ್ಟೀನ್ ಇವಾಗ ಹೋಗ್ಬೇಕು ಇವರಿಗೆ. ಇವರು ಹೋದ್ಮೇಲೆ ಇವಳನ್ನು, ಇವಳು ಇವಾಗ ಎಂತ ಅಂತ ಗೊತ್ತಿಲ್ಲ, ಮಧ್ಯಾಹ್ನ ಬೆಳಗ್ಗೆ ಮಲಗಲ್ಲ, ಸಂಜೆ ಆಗುವಾಗ ಮಲಗುದು. <laughs> ನೋಡಿ ನೋಡಿ ನೋಡಿ, ಮಲಗಿಸಿ ಬಂದರೂ ಕೂಡ ಐದು ನಿಮಿಷದಲ್ಲಿ ಎದ್ದೇಳ್ತಾಳೆ. ಅತ್ತೆಮ್ಮು ಅತ್ತೆ ಶೋಕುಂಡೆ ಶೋಕುಂಡೆ ಎಡೆ
ದೋಸೆ ಇಡ್ಲಿ ಎಲ್ಲ ಭಾರಿ ಇಷ್ಟ ಅವಳಿಗೆ.
ರೈಸ್ ಐಟಮ್ ಅಮ್ಮನ ಥರನೇ.
ದೋಸೆ ಇಡ್ಲಿ ಸೇಮದಡ್ಯ
ನನಗೂ ಕೂಡ ಈ ಥರ ಎಲ್ಲ ಬ್ರೇಕ್ಫಾಸ್ಟ್ ಇದ್ದರೆ ಒಂದು ಬ್ರೇಕ್ಫಾಸ್ಟ್ ತಿಂದಾಗ ಆಗ್ತದೆ. ನಾನು ಕೆಲವೊಮ್ಮೆ ಮಿಡ್ಲಲ್ಲಿ ಓಟ್ಸಿದ್ದು ಓಟ್ಸ್ Pudding ಅದೆಲ್ಲ ಮಾಡ್ತೀನಿ, ಒಂದು ಎರಡು ಸಲ ತಿಂತೀನಿ, ಮತ್ತು ನಮಗೆ ಆಗಲ್ಲ ಇದು, ಅದೆಲ್ಲ ಸೆಟ್ ಆಗಲ್ಲ ನಮಗೆ.
direct.
ಇದಕ್ಕೆ ಕೂಡ ಈ ದೋಸೆಗೆ ನಾನು ಜಾಸ್ತಿ ಫಿಶ್ ಗ್ರೇವಿ ಎಲ್ಲ ಮಾಡುವಾಗ ಮಾಡೋದು. ಬಟ್ ಇವತ್ತು ಶುಕ್ರವಾರ, ಮತ್ತು ನಾವು ವೆಜ್ಜಲ್ಲಿದ್ದೀವಿ ಸ್ವಲ್ಪ ದಿನದಿಂದ, ಹಾಗೆ ಸೊ ಇವತ್ತು ಚಟ್ನಿ ಮತ್ತು ದೋಸೆ. ಕೈಟ್ ಕೊರ್ಲೆ ತಿನ್ಪಲ್ಲ.
Very good, very good.
ಸರಿ ಆಯ್ತನ ದೋಸೆ?
ಹ್ಞೂ, ಶೋಕ ಆಗ್ತದೆ.
ಅವರಿಗೆ ಅಲ್ಲಿ ಕೋಳಿ ರಸ ಇದ್ದರೆ ಇಷ್ಟಾಗ್ತದೆ, ನನಗೆ ಇಲ್ಲಿ ಮೀನು ರಸ ಇದ್ದರೆ ಇಷ್ಟಾಗ್ತದೆ. ಇಲ್ಲಿ ಪಾಪುನ ಸ್ನಾನ ಎಲ್ಲ ಮಾಡಿಸಿ ಫೀಡೆಲ್ಲ ಮಾಡಿ ಮಲಗಿಸಿದ್ದೆ. ಬಟ್ ಅವಳು ಕೆಳಗಡೆ ಬೆಡ್ಡಲ್ಲಿ ಮಲಗಿಸುವಾಗ ಈ ಥರ ನೋಡಿ ಮಾಡ್ತಿದ್ದಾಳೆ. ಅಂದರೆ ಇನ್ನು ಅವಳು ಮಲಗಲ್ಲ, ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಇದು ಸ್ವಲ್ಪ ಇವಾಗ ಇವಾಗ ಕಷ್ಟ ಆಗ್ತದೆ, ಯಾಕಂದರೆ ನಾನಿಲ್ಲದ್ರೆ ಈ ಟೈಮಲ್ಲಿ ನಂದು ಅಡುಗೆ ಕೆಲಸ ಸ್ವಲ್ಪ ಬೇರೆ ಏನಾದರೂ ಕೆಲಸ ಇದ್ದರೆ ಮುಗಿಸ್ಕೊಳ್ತಾ ಇದ್ದೆ. ಬಟ್ ಇನ್ನು ಅವಳು ಮಲಗೋದು ಕೂಡ ಇಲ್ಲ, ಅದರ ಜೊತೆಗೆ ಸ್ವಲ್ಪ ಕಿರಿಕಿರಿ ಕೂಡ ಮಾಡ್ತಾ ಇರ್ತಾಳೆ. ಸೊ ಎಂತ ಮಾಡಲಿಕ್ಕಾಗಲ್ಲ, ಯಾಕಂದರೆ ಇನ್ನೂ ಪ ಮಕ್ಕಳಿಗೆಲ್ಲ ನಿದ್ದೆ ಎಲ್ಲ ಕಮ್ಮಿ ಇರುತ್ತೆ, ಆಟ ಆಡೋದು ಜಾಸ್ತಿ ಇರುತ್ತೆ. ಸೊ ಹೇಗಾದರೂ ಮ್ಯಾನೇಜ್ ಮಾಡಿಕೊಂಡು ಮಾಡಬೇಕಾಗುತ್ತೆ.
ಇದು ಸ್ವಲ್ಪ ಸ್ವಲ್ಪ ಮುಷ್ಕಿಲಾಗಿದೆ.
ನ್ಯಾಚುರಲ್ ಫುಲ್ ಗಡಿಬಿಡಿ,
ಎರಡನೇ ಸರ್ತಿ ಮಸಾಲ ರೆಡಿ ಮಾಡ್ತಿದ್ದಾಳೆ ಬಿಟ್ಟೆ, ಸ್ವಲ್ಪ ಗಡಿಬಿಡಿ ಆಯ್ತು ಅಲ್ಲಿ.
ಫುಲ್ ಗಡಿಬಿಡಿ ಆಯಿತು. ನೋಡಿ
ಪಾಪು ಕೂಡ ಮಲಗುವ ಟೈಮು, ಅವಳು ಮಲಗ್ ಅವಳು ಮಲಗಿದ್ದಾಗ ಅಡಿಗೆ ಮಾಡಲಿಕ್ಕೆ ಸ್ವಲ್ಪ ಸುಲಭ ಆಗ್ತದೆ.
ನೋಡಿ ಗಡಿಬಿಡಿ ಇಲ್ಲಿಂದ ಆದದ್ದು.
ಇವಳು ನೋಡಿ ನಿದ್ದೆನೆ ಬರ್ತಾ ಇಲ್ಲ ಇವತ್ತು ಅವಳಿಗೆ.
ಇವತ್ತಲ್ಲ, ತುಂಬ ದಿನ ಆಯ್ತು.
ಈಗ ರೊಟೀನ್ ಚೇಂಜ್ ಆಗಿದೆ ಅವಳು.
ಇನ್ನು ಮಧ್ಯ ಮೂರು ಗಂಟೆಗೆ ಮಲಗುದು ಅವಳು.
ಅಮ್ಮ ಅಮ್ಮ
ಅವಳಿಗೆ ಅಂದ್ರೆ ದಾಲ್ ಎಲ್ಲ ಹಾಕ್ ಹಾಕದಿದ್ರೆ ಅವಳು, ಅವಳಿಗೆ ಜಸ್ಟ್ ಸೌತೆ ಕೊಡುವ ಅಂದ್ಕೊಂಡೆ.
ಎಸ್, ಇವತ್ತು ಸೌತೆ ಸೌತೆ ಕೊದ್ದೆಲ್
ಬಟ್ ಅವಳಿಗೆ ಸ್ವಲ್ಪ ಡಾಲ್ ಎಲ್ಲ ಫ್ಲೇವರ್ ಇಲ್ಲ ಅಂದ್ರೆ ಅವಳು ಅಷ್ಟು ತಿನ್ನಲ್ಲ. ಅದು ಡಾಲ್ ಟೊಮೆಟೊ ಎಲ್ಲ ಅವಳಿಗೆ ಇಷ್ಟ ಆಗುತ್ತೆ. ಅದಕ್ಕೆ
ಅಂದಪ್ಪು ಇಷ್ಟನೇ ರೀ
ಆ ಗಡಿಬಿಡಿಯಲ್ಲಿ ಫುಲ್ ಮಸಾಲೆ ಎಲ್ಲ ಎಂತ ಹೇಳ್ತಾರೆ, ಕಂಚು ಹೋಯಿತು.
ಮಸಾಲೆ. ಎರಡನೇ ಸರಿತಿ ಮಸಾಲೆ ಈಗ
ಅದು ಕೂಡ ವಿಷಯ ಏನಂದ್ರೆ, ಇದು ಸೌತೆಕಾಯಿ ಕರಿ ಅದೆಲ್ಲ ನಾನು ವರ್ಷದಲ್ಲಿ ಒಂದ್ಸಲ ಮಾಡೋದು. ಯಾಕಂದ್ರೆ ನಾವು ಸ್ವಲ್ಪ ನಾನ್ ವೆಜ್ ಪ್ರಿಯರಲ್ಲ. ಇವಾಗ ವೆಜ್ ತುಂಬ ಅದು ನಮಗೆ ಪೀಸ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನ್ ವೆಜ್ ಇದ್ದು ಸ್ವಲ್ಪ ಗ್ರೇವಿ ಆದರೂ ಬೇಕು.
ಸ್ವಲ್ಪ ಅಲ್ಲ, ತುಂಬ ನಾನ್ ವೆಜ್ ಪ್ರಿಯರ್. ಗ್ರೇವಿ ಇದ್ರೆ ಸರ್.
ಹಾಗೆ ಸೌತೆಕಾಯಿ ಇವರಿಗೆ ಅದಕ್ಕೆ ಅಲಸಂಡೆ ಬೀಜ ಬೇಕಿತ್ತು, ಬಟ್ ಅದು ಇಲ್ಲ, ತಂದಿದ್ದಿರ್ಲಿಲ್ಲ. ಹಾಗೆ ಸೌತೆಕಾಯಿ ಸಾಂಬಾರು ಮಾಡುವ ಅಂತ ಸೊ ಒಂದು ವಿಡಿಯೋ ನೋಡಿದೆ. ವಿಡಿಯೋ ನೋಡಿ ಮಾಡಲಿಕ್ಕೆ ಅಂತ ಬರುವಾಗ, ನೀರುಳ್ಳಿ ಕಟ್ ಮಾಡ್ಲಿಕ್ಕೆ ಹೋಗುವಾಗ ಈ ಕಡೆ ಇದು ಫುಲ್ ಸೀದೋಯ್ತು.
ಹ್ಞೂ
ಹಾಗೆ ಪುಣ್ಯಕ್ಕೆ ಇವರು ಬಂದರು ಕರೆಕ್ಟ್ ಟೈಮಿಗೆ. ಸೊ ಇನ್ನು ಬೇಗ ಸ್ವಲ್ಪ ಅದಕ್ಕೆ ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಬಿ ಹಾಕಿದರೆ ಪದಾರ್ಥ ರೆಡಿ.
ಎಸ್, ಇನ್ನು ಊಟ ಮಾಡುವ ಊಟದ ಸಮಯ.
ವೆಜ್ ಅಲ್ಲ ಎಂತ ಆಗಲ್ಲ, ಅಡ್ಜಸ್ಟ್ ಆಗ್ತದೆ.
ಬಾ ಬಾ.
ಅಪ್ಪೇ ಯಾವ ಇಲ್ಲಿ ಪಾಪು ಊಟ ಎಲ್ಲ ಆದಮೇಲೆ ಅವಳಷ್ಟಕ್ಕೆ ಆಟ ಆಡ್ತಾ ಇದ್ಲು. ಆಮೇಲೆ ಸುಸ್ತಾಗಿ ಅವಳೇ ಮಲಗಿದಾಳೆ, ನೋಡ್ಬೋದು. ಇನ್ನು ಅವಳನ್ನು ಕರೆಕ್ಟ್ ಮಲಗಿಸಬೇಕು. ಇದೇ ಥರ ಅಂದರೆ ತುಂಬ ಲೇಟ್ ಆಗಿತ್ತು. ಇದು ನೆಕ್ಸ್ಟ್ ಡೇ ಅಪ್ಪ ಬಂದಿದ್ದರು, ಅವರು ಶಬರಿಮಲೆಗೆ ಹೋಗಿದ್ದರು. ಸೊ ಆವಾಗ ಅವಳಿಗೆ ಒಂದು ಡ್ರೆಸ್ ಮತ್ತು ಹೇರ್ ಬ್ಯಾಂಡ್ ಸೊ ಇದೆಲ್ಲ ತಗೊಂಡು ಬಂದಿದ್ದರು. ಅದ್ರ ಜೊತೆಗೆ ಒಂದು ಕಾರ್, ಜೀಪ್ ಥರ. ಸೊ ಇದೆಲ್ಲ ನೋಡುವಾಗ ನಮಗೆ ನಮ್ಮ ಚೈಲ್ಡ್ಹುಡ್ ನೆನಪಾಗುತ್ತೆ. ಯಾಕಂದರೆ ಮುಂಚೆ ಎಲ್ಲ ನಮಗೆ ಈ ಥರ ಎಲ್ಲ ತುಂಬ ಐಟಮ್ ತಗೊಂಡು ಬರ್ತಾಯಿದ್ರು ಅವರು ಚಿಕ್ಕಂದಿನಿಂದ ಕೂಡ. ಸೊ ಇವಾಗ ನಮಗೆ ಪ್ರಸಾದ ಆ ಥರ ಅಷ್ಟೇ ತಗೊಂಡು ಬಂದಿದ್ದಾರೆ. ಇವಳಿಗೆ ಇದೆಲ್ಲ ಐಟಮ್ ತಗೊಂಡು ಬಂದಿದ್ದಾರೆ. ಸೊ ಅವ್ರಿಗೆ ಕೂಡ ಅದನ್ನು ಕೊಡುವಾಗ ತುಂಬ ಖುಷಿ ಆಗ್ತಾಯಿತ್ತು. ಎಲ್ಲ ಅವಳಿಗೆ ತೋರಿಸಿ ಹಾಕಿಸಿ ನೋಡ್ತಾಯಿದ್ರು, ನೋಡ್ಬೋದು ನೀವು. ಎಸ್, ಅಂದರೆ ಅದು ಸ್ವಲ್ಪ ಅಂದರೆ ಇವಾಗ ಅವರಿಗೆ ಪೇಯ್ನ್ ಆಗುತ್ತೆ ಇಡುವಾಗ, ಇನ್ನು ಸ್ವಲ್ಪ ದೊಡ್ಡದಾದ ಮೇಲೆ ಕರೆಕ್ಟ್ ಆಗುತ್ತೆ. ಇದು ಡ್ರೆಸ್ ಕೂಡ ಅಷ್ಟೇ, ಟ್ರೆಡಿಷ್ನಲ್ ಡ್ರೆಸ್ ತುಂಬ ಚೆನ್ನಾಗಿತ್ತು. ಸೊ ಈ ಇವರಿಗೆ ಇವ್ರ ಜೊತೆ ನಾವು ಭಜನೆಗೆಲ್ಲ ಹೋದಾಗ ಈ ಥರದ್ದೆಲ್ಲ ಹಾಕ್ಬೋದು. ತುಂಬ ಕ್ಯೂಟಾಗಿತ್ತು. ಸೊ ಅವರಿಗೊಂದು ಏನೋ ಒಂದು ಖುಷಿ ಈ ಥರ ಎಲ್ಲ ತಂದು ಕೊಡೋದಂದರೆ. ಸೊ ನನಗೆ ಕೂಡ ತುಂಬ ಖುಷಿ ಆಯಿತು. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. Thank you, bye bye.